ಹಿಂಗೆ ಆಗ್ತದೆ ಸ್ಟ್ರಿಕ್ಟಾಗಿ ನಾವು ಮಾಡೋದಲ್ಲ ಸರ್ಕಾರ ಜವಾಬ್ದಾರಿ ಅಷ್ಟೇ ಇದೆ ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಇದೆ ಸಾರ್ವಜನಿಕ ಜವಾಬ್ದಾರಿ ಅಷ್ಟೇ ಇದೆ ಎಲ್ಲರೂ ನಮ್ದೇನಲ್ಲ ನಮ್ದೇನಲ್ಲ ಅಲ್ಲಿ ಒಗೆದಿದ್ದಾರೆ ನಮ್ಮದೇನು ಸಂಬಂಧ ಅವ್ರ ಮನೆ ಮುಂದೆ ಒಗೆದಾರ ಅನ್ನೋದು ಮನಸ್ಥಿತಿ ನಮ್ಮದು ನಮ್ಮ ಮನೆ ವಚ್ಛಿತ್ರ ಸಾಕೊಂಡು ಭಾವನೆಯಲ್ಲಿ ನಾವಿರ್ತೀವಿ ಹೀಗಾಗಿ ಇವೆಲ್ಲ ಆಗ್ತಾವ ನೀವು ಹೇಳ್ದಂಗೆ ಅದಕ್ಕೆ ಎಲ್ಲ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕಳಿಸ್ಬೇಕು ಅಂತ ಬೇರೆ ದೇಶಗಳಿಗೆ ಅಲ್ಲಿ ಇಲ್ಲಿ ನಮ್ಮ ಪೊಲ್ಯೂಷನ್ ಅಧಿಕಾರಿಗಳನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ಗಳನ್ನು ಕಳಿಸಿ ತೋರಿಸ್ಬೇಕು ಒಂದು ಸರ್ ಏನು ಮಾಡ್ದೆ ಅವ್ರು ಇಲ್ಲಿ ಇದಕ್ಕೆ ಸೆಟ್ ಆಗಿರ್ತಾರೆ ಅವರ ಸೊ ಕೆಲವು ಅಧಿಕಾರಿಗಳ ಭಾಳಷ್ಟಿಂತ ಇಲ್ಲೇ ಇರ್ತಾರೆ ಅವ್ರು ಇಲ್ಲಿ ಹೋಗೋಲ್ಲ ಅವ್ರ ನೌಕ್ರಿನೂ ಇಲ್ಲೇ ರಿಟೈರ್ಮೆಂಟು ಇಲ್ಲೇ ಎಲ್ಲ ಇಲ್ಲೇ ಇಲ್ಲೇ ಇರ್ತದೆ ಹಿಂಗಾಗಿ ಅವರು ಕೆಲಸ ಮಾಡೋಲ್ಲ ಈಗ ನಾವು ಮಾಡ್ಬೇಕಂದ್ರೆ ಮತ್ತೆ ಇಲ್ಲಿಂದ ಹಿಡ್ಕೊಂಡ್ ಬರ್ತಲ್ಲ ಮನ್ ಹೇಳಿದ್ಲಕ್ಕತಿ ಹಂಗ ಈ ಬಸ್ನಾಗ ಇಳಿಸಿರ್ತೀವಿ ಹಿಂದಿನ ಬಸ್ನಾಗ್ತು ಬರ್ತಾನ ಈಗ ನಾವು ಬಸ್ನಾಗ ಇಳಿಸಿರ್ತೀವಿ ಸರಿ ಇಲ್ಲ ಅಂತ ಹಿಂದಿನ ಬಸ್ನಾಗ ಆಯ್ತು ನಮ್ ಕಿ ತಮ್ಮ ಮುಂದೆ ಬೆಂಗಳೂರು ಹೋಗಿ ಆಯ್ತೇ ಕೂತಿರ್ತಾನ ಜಾಯಿಂಟ್ ಜವಾಬ್ದಾರಿ ಇದಾರಲ್ಲ ಒಬ್ಬರದೇ ಇಲ್ಲ ಸರ್ಕಾರ ಅಂದ್ರೆ ಸರ್ಕಾರ ಸಾರ್ವಜನಿಕರು ಅಧಿಕಾರಿಗಳ ಕೂಡಿ ಕೆಲಸ ಮಾಡಿದಾಗ ಇದು ಏನಾರ ಸರಿ ಆಗ್ತದೆ ರೀ ಒಬ್ಬರ ಮಾಡೋಕೆ ಸಾಧ್ಯ ಅದು ಆದ್ರ ಅದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಸಾಧ್ಯದೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಅಷ್ಟೇ ಯಾವ್ದ್ರೆ ಏನರ ಹಾಗೇನು ರೀ ಶಾಸಕರ ಯಾರು ಶಾಸಕರು ಬಂದ್ರೂ ಅವ್ರಿ ಕೆಲವ್ರು ಕೇಳೋಲ್ಲ ಯಾವ ಶಾಸಕರಿದ್ರೂ ಅವ್ರು ನಡ್ಸೋಂಗ್ ನಡ್ಸೋರ ನಮ್ಗಿಂತ ಪವರ್ಫುಲ್ ಅವ್ರು ಯಾವ ಸರ್ಕಾರ ಬಂದರೂ ಹಂಗೆ ಇರ್ತಾರವ್ರ ಯಾವ ಮಂತ್ರಿ ಬಂದರು ಹಂಗೆ ಇರ್ತಾರ ಇಬ್ರು ಬೋರ್ಡ್ ಚೇಂಜ್ ಆಟ ಬಿ ಜೆ ಪಿ ಚೇಂಜ್ ಆಯಿತು ಕಾಂಗ್ರೆಸ್ ಚೇಂಜ್ ಆಯಿತು ಬೋರ್ಡ್ ಚೇಂಜ್ ಆಗಿದೆ ಅಷ್ಟೇ ಹೊರತಾಗೆ ಅವ್ರ ಮನಸ್ಥಿತಿ ಚೇಂಜ್ ಆಗೋಲ್ಲ ಹಂಗೆ ಇರ್ತಾರವ್ರ ಎಲ್ಲರೂ ಹೊಸಲಿ ಹೆಚ್ಚಿರ್ತಾರವ್ರ ಎತ್ತರ ಬಂದಿರ್ತಾರ ಏನೇನಾರು ವಸೂಲಿ ತಂದಿರ್ತಾರ ಮತ್ತಲ್ಲೇ ಉಳಿತಾರ ಇದೊಂದು ಸಾರಿ ನಾವು ಸ್ಟಿಕ್ಟ್ ಆ್ಯಕ್ಷನ್ ಮಾಡಕ್ಕೆ ಹೋದಾಗ ಭಾಳ

ಇಲ್ಲ ಮಣ್ಣು ಬಂದಿದ್ದು ಕೇಳಿದಾಗ ಮಾ ಪೇಮೆಂಟ್ ಮಾಡಿದ್ದು ಅಂತ ಮಾಡಿದಂತೇಳಿದಾರು ಬಹುಶಃ ಮಾಡಿದ ಅಂತ ಹೇಳಿ ಎರಡು ಮಂತ್ ಎರಡು ಮಂತ್ ಕಾ ಪೆಂಡಿಂಗ್ ಅನ್ನೋತ್ರು ಅವರು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಮಣ್ಣು ಇದು ಯಾರೋ ಬಂದಿದ್ರು ನಾನು ಹೇಳಿದ್ರೆ ಶೇ ಕೇಳಿದ್ದೀವಿ ಮುಂದಿನ ವಾರನಾಗ ಸಾರಿ ಸಭೆ ಮಾಡ್ತಾರೆ ಅಲ್ಲೇ ಅದು ಈಗ ಇವತ್ತಿಂದ ಎಲ್ಲ ಸಿಸ್ಟಿಮ್ ಹಂಗಿದೆ ಸಿಸ್ಟಿಮ್ ನಮಗಿಂತ ಸ್ಟ್ರಾಂಗ್ ಇದೆ ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ ನಮ್ಕಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡೋದು ಅಷ್ಟೇ ಎಲ್ಲ ಇಡೀ ದೇಶ ಇದೆ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳದ್ ನಾವು ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳುತ್ತೆ ಇಲ್ಲಿಂದ ಹಿಡಿದ ದಿಲ್ಲಿವರೆಗೆ ಮಾಡೋದು ಏನಿದೆ ಸಿಸ್ಟಮ್ ಚೇಂಜ್ ಚೇಂಜ್ ಮಾಡ್ತಾರ ಮಾಡ್ಬಿಡ್ತಾರ ಏನ್ ಮಗಾಕಾರ ನಾವೇನು ಹಾಕಿ ಇನ್ನೇನು ಡಬ್ಬಿ ಹೊಡೆದ ಮ್ಯಾಗ ಈ ಕಡೆ ಹಂಗೆ ಹೇಳ್ತಾರೆ ಇನ್ನೇನು ಡಬ್ಬಿ ಹೊಡಿದಂದ ನಾಲ್ಕು ತಾರೀಕು ಎಂಟು ಗಂಟೆ ಹಾದಿ ಹಾಕೋದು ಕೂತೀವಿ ನಾವು ಏನು ನಿಮ್ಗೆ ಗೊತ್ತಿದ್ರೆ ನೀವು ನೀವೇಕಾಕ್ ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋರು ಉಳಿಕ ಹೇಳಕ್ ಆಗೋದು ಗೆಲ್ತೀವಿ ಅಂತ ಅಷ್ಟ್ ಹೇಳ್ತಿವಿ ಅದಕ್ಕೆ ನಾಲ್ಕು ತಾರೀಕು ಕಾಯ್ಬೇಕಲ್ಲ ಏನು ಮಾಡೋರಿ ನಾಲ್ಕು ತಾರೀಕು ವರೆಗೆ ಕಾಯ್ಲೇಬೇಕು ಅವ್ರಿಗೆ ಗೆಲ್ತಾರ ನಾವು ಗೆಲ್ತ ನಾಲ್ಕು ತಾರೀಕು ಸಲಿಕೆನು ಮಾಡಿಲ್ಲ ಚರ್ಚೆ ಅಲ್ಲಿ ಹಂತದಲ್ಲಿ ಇದ್ರ ಅದು ಯಾಕಂದ್ರೆ ಮಾಡೋದು ಹೆಂಗೆ ಅಂತ ಅದು ಭಾಳ ಸಣ್ಣದಿದೆ ನಾಲ ಅದು ಒಮ್ಮೆ ಸಡನ್ ಆಗಿ ನೀರು ಜಾಸ್ತಿ ಬಂದ್ರೆ ಅದು ಅವ್ರೋ ಆಗಿ ಈ ಕಡೆ ಈ ಕಡೆ ಎಲ್ಲ ಊರು ಕಡೆ ನೀರು ಬರ್ದಿಲ್ಲ ಅದು ಇದೆ ಯಾವ ರೀತಿ ಮಾಡ್ಬೇಕಂತ ಇತ್ಯರ್ಥಿ ಆಗಿಲ್ಲ ರೀ ಮಾಡ್ಬೇಕು ಯಾವ ರೀತಿ ಮಾಡ ಜನ ಲೇಟ್ ಆಗಲಿಕ್ಕೆ ಕೋರ್ಟ್ ಕೆಲವು ದಿವ್ಸ ಕೋರ್ಟ್ನಾಗ ಹೋಯ್ತಿದ್ರ ಅದು ಆಮೇಲೆ ಕೆಲವರು ಕೊಡ್ಲಿಕ್ಕೆ ರೆಡಿ ಆದ್ರೆ ಕೆಲವರು ಕೋರ್ಟ್ಗೆ ಅಂತ ಹೋದ್ರು ಎಲ್ಲರೂ ಹೆಚ್ಚು ಕಮ್ಮಿ ಈಗ ಒಪ್ಪಿದ್ರೆ ಟೆಂಡರ್ ಆಗಿದ್ರ ಅದ ಡೆವಲಪ್ಮೆಂಟ್ಗೆ ರಸ್ತೆ ಲೈಟ್ ನೀರು ಟೆಂಡರ್ ಮಾಡಿದ್ದಾರೆ ಈಗ ಒಂದು ಹಂತಕ್ಕೆ ಬಂದಿದ್ದಾರೆ ಕೊನೆಗೆ ಫೈನಲ್ನಲ್ಲಿ ಇದೆ ಮಾಡ್ತಾರೆ ಲ ಇವರು ಇನ್ನು ಇಲೆಕ್ಷನ್ ಆದಮ್ಯಾಗಲ್ಲ ಅದು ಸ್ಯಾಂಕ್ಷನ್ ಆಗದಿಲ್ಲ ಬಿಫೋರ್ ಎಲೆಕ್ಷನ್ ಇನ್ನು ಇಲೆಕ್ಷನ್ ಆದ್ಮ್ಯಾಗ ಆಗಿ ಎಲ್ಲ ಸಬ್ಮಿಟ್ ಮಾಡಿದ್ದೀವಿ ಅವ್ರು ಕೇಳಿದ ಎಲ್ಲ ಕೊಟ್ಟಿದ್ದೀವಿ ಮತ್ತು ಅವರು ಕೂಡ ಪ್ರಾಮಿಸ್ ಮಾಡ್ಯಾರಲ್ಲ ರೀ ಕೊಡ್ತೀವಿ ಕೊಡ್ತೀವಂತ ಸೊ ಇಲೆಕ್ಷನ್ ಆದ್ಮ್ಯಾಗ ಅದ್ರ ಬಗ್ಗೆ ಫಾಲೋ ಅಪ್